ಇನ್ನು ಈ ನಮ್ಮ ದೇವಸ್ಥಾನವನ್ನು ಭಗ್ನ ಮಾಡುವಂಥವ್ರು, ನಮ್ಮ ದೇವರನ್ನು ನಮ್ಮದೇ ಇರುವಂಥವ್ರನ್ನ, ಅವರ ಜೊತೆಗೆ ಯಾಕೆ ವ್ಯಾಪಾರ ಮಾಡಬೇಕು? ವ್ಯಾಪಾರ ಮಾಡಿ ನಾವೇ ಯಾಕೆ ಯುಗಾದಿ ಮತ್ತು ರಾಮನವಮಿ ಆಚರಣೆ ಮಾಡಬೇಕು? ಸೊ ಇದು ಶಾಸ್ತ್ರದ ವಿರುದ್ಧ ಇದೆ. ಹಲಾಲ ಮುಕ್ತ ಯುಗಾದಿ ಮತ್ತು ರಾಮನವಮಿ ಆಚರಣೆ ಮಾಡಬೇಕು ಅಂತನ್ನುವಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇನ್ನು ಮೂರನೇದ್ದು ಮತ್ತು ಕೊನೆಯದ್ದು, ಬರುವಂಥ ರಂಜಾನ್ನಲ್ಲಿ ಈಗಲೇ ಸಾಕಷ್ಟು ಗೋವುಗಳ ಸಾಗಾಣಿಕೆ, ಕಳ್ಳತನ ನಿರಂತರವಾಗಿ ನಡೀತಾ ಇದೆ. ನಾನೇ ನಿನ್ನೆ ಬರಬೇಕಾದ್ರೆ ಯಮಕನಮರಡಿಯ, ಅಂದರೆ ಹುಕ್ಕೇರಿ ತಾಲೂಕು ಯಮಕನಮರಡಿಯ ಇದರಲ್ಲಿ ಒಂದು ಸಣ್ಣ ಟಾಟಾ ಏಸ್ನಲ್ಲಿ 7 ಎತ್ತುಗಳನ್ನು ಹಾಕಿದ್ದಾರೆ. 7 ಎತ್ತ ಗಾಯ ಆಗಿದೆ, ಅವಕ್ಕೆಲ್ಲ ಮೇವಿಲ್ಲ, ನೀರಿಲ್ಲ, ಉಸಿರಾಟಿಲ್ಲ, ಇದೆಲ್ಲ ಆಗ್ತಾಯಿದೆ. ನಾನು ಹಿಡಿದು ಪೊಲೀಸ್ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಟ್ಟು ಬಂದೆ. ನಿರಂತರವಾಗಿ ಈಗ ಬಹಳ ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇದೆ. ಗೋಹತ್ಯಾ ನಿಷೇಧ ಕಾನೂನಿದೆ, ಆದರೂ ಕೂಡ ಪೊಲೀಸ್ ಡಿಪಾರ್ಟ್ಮೆಂಟ್ ಕಣ್ಮುಚ್ಕೂತಿದೆ. ನಾನು ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಹೇಳ್ತಾ ಇದ್ದೀನಿ, ಈ ಏನು ಒಂದು ರಂಜಾನಿನ ಹಿಂದೆ ಮುಂದೆ ಸಾಕಷ್ಟು ರೀತಿಯ ಕಳ್ತನ ಆಗ್ತಾ ಇದೆ, ಗೋ ಸಾಗಾಣಿಕೆ ಆಗ್ತಾ ಇದೆ, ಗೋ ಹತ್ಯೆ ಆಗ್ತಾ ಇದೆ, ಕಟಗರು ತಗೊಂಡು ಹೋಗ್ತಾ ಇದ್ದಾರೆ. ಯಾಕೆ ಕಣ್ಣು ಮುಚ್ಕೂತಿದ್ದಾರೆ? ನಮ್ಮ ಕಣ್ಣಿಗೆ ಕಾಣ್ತಾ ಇದೆ, ನಿಮ್ಮ ಕಣ್ಣಿಗೆ ಕಾಣ್ತಾ ಇಲ್ವಾ? ಗೋಹತ್ಯೆ ನಿಷೇಧ ಕಾನೂನು ಜಾರಿ ಮಾಡೋದು ಯಾರು? ನಾವು ಸಂಘಟಕರು ಮಾಡಬೇಕಾ? ಸೊ ನಾನು ಹೇಳೋದು, ನಾಳೆ ಮತ್ತು ನಾಡದ್ದು ನಮ್ಮ Sri Ramasene ಹಿಂದೂ ಸಂಘಟಕರು ಎಲ್ಲ ಚೆಕ್ ಪೋಸ್ಟ್ನಲ್ಲಿ ನಾವು ಒಂದು ಗುಂಪು ನಮ್ಮದು ಚೆಕ್ ಪೋಸ್ಟ್ನಲ್ಲಿ ಇರುತ್ತೆ. ನಾವು ಎಲ್ಲ ಇನ್ಮೇಲೆ ಚೆಕ್ ಮಾಡಿ ನಾವು ಬಿಡುವಂಥದ್ದು ನಿರ್ಧಾರ ಮಾಡಿದ್ದೀವಿ. ಇನ್ನು ಇದಕ್ಕೇನಾದರೂ ಸಂಘರ್ಷ ಆಯಿತು, ಇದಕ್ಕೇನಾದರೂ ಗಲಭೆ ಆಯಿತು, ಇದಕ್ಕೇನಾದರೂ ತೊಂದರೆ ಆಯಿತು ಅಂತಂದರೆ ಪೊಲೀಸ್ ಡಿಪಾರ್ಟ್ಮೆಂಟು ಮತ್ತು ಕಾಂಗ್ರೆಸ್ ಸರ್ಕಾರ ಕಾರಣ ಆಗುತ್ತೆ ಅಂತನ್ನುವಂಥದ್ದು ನಾನು ಎಚ್ಚರಿಕೆ ಕೊಡ್ತೀನಿ. ಇದನ್ನು ಹದ್ದು ಬಸ್ನಲ್ಲಿ ಇಡಬೇಕು ಅಂತನ್ನುವಂಥದ್ದು ಹೇಳ್ತಾ ಇದ್ದೀನಿ.